ನೀವು ಚಾರ್ಟಲ್ಲಿ ಒಂದು ಟ್ರೇಡಿಂಗ್ ಅಪಾರ್ಚುನಿಟಿಯನ್ನು ನೋಡ್ತೀರಿ. ವಾಚ್ ಲಿಸ್ಟ್ಗೆ ಬಂದು ಆ ಇನ್ಸ್ಟ್ರೂಮೆಂಟನ್ನು ಎಂಟ್ರಿ ಮಾಡುವ ಹೊತ್ತಿಗೆ ನಿಮಗೆ ಬೇಕಾದ ಪ್ರೈಸಲ್ಲಿ ಇರದೇ ಇರ್ಬೋದು, ಪ್ರೈಸ್ ಮೂವ್ ಆಗಿ ನಿಮ್ಮ ಎಂಟ್ರಿ ಮಿಸ್ ಆಗ್ಬೋದು. ಹೆಚ್ಚಾಗಿ ಆಪ್ಷನ್ ಟ್ರೇಡಿಂಗ್ ಸಂದರ್ಭದಲ್ಲಿ ಈ ರೀತಿಯ ಪ್ರಾಬ್ಲಮ್ಗಳು ಎದುರಾಗುತ್ತೆ. ಆಪ್ಷನ್ ಪ್ರೈಸ್ ತುಂಬ ಮೂವ್ ಆಗೋದ್ರಿಂದ ಈ ರೀತಿಯ ಪ್ರಾಬ್ಲಮ್ಗಳು ಎದುರಾಗುತ್ತೆ. ಈ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅಂತಲೇ Zerodha ಕೈಟಿಂದ ಟ್ರೇಡ್ ಫ್ರಮ್ ಚಾರ್ಟ್ ಎನ್ನುವಂಥ ಒಂದು ಫೀಚರ್ ಬಂದಿರುವಂಥದ್ದು. ಇದರ ಮುಖಾಂತರ ನಾವು ಒನ್ ಕ್ಲಿಕ್ಕಲ್ಲಿ ಆರ್ಡ್ರನ್ನು ಪ್ಲೇಸ್ ಮಾಡ್ಬೋದು. ಹಾಗಾದರೆ ಯಾವ ರೀತಿ ನಾವು ಒನ್ ಕ್ಲಿಕ್ಕಲ್ಲಿ ಆರ್ಡ್ರನ್ನು ಪ್ಲೇಸ್ ಮಾಡ್ಬೋದು ಅನ್ನೋದನ್ನು ನೋಡೋಣ. ನಾನೀಗ Zerodha Kite trading ಪ್ಲಾಟ್ಫಾರ್ಮಲ್ಲಿ ಇದ್ದೀನಿ. ಇಲ್ಲಿ ನಾನೊಂದು ಸ್ಟಾಕನ್ನು ಎಂಟ್ರಿ ಮಾಡ್ಕೊಂಡಿದ್ದೀನಿ. ಇದರ ಚಾರ್ಟನ್ನು ಕೂಡ ಇಲ್ಲಿ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ನಾನು ಪಾಪಪ್ ಮಾಡ್ತೀನಿ ನೆಕ್ಸ್ಟ್ ವಿಂಡೋಗೆ. ಸೊ ಇಲ್ಲಿ ನಾನು ಪಾಪಪ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ನೀವು ನೋಡ್ಬೋದು ಚಾರ್ಟಲ್ಲಿ ಬೈ ಹಾಗೆ ಸೆಲ್ ಅಂತ, ಸ್ಟಾಕ್ನ ನೇಮ್ ಕೆಳಗಡೆ ಬೈ ಹಾಗೆ ಸೆಲ್ ಅಂತ. ಇಲ್ಲಿ ಬೈ ಬಟನ್ ಏನಿದೆ ಇದರಲ್ಲಿ ಬೆಸ್ಟ್ ಆಸ್ಕ್ ಪ್ರೈಸ್ ಇರುವಂಥದ್ದು. ಅದೇ ರೀತಿ ಇಲ್ಲಿ ಸೆಲ್ ಏನಿದೆ ಇಲ್ಲಿ ಬೆಸ್ಟ್ ಬಿಡ್ ಪ್ರೈಸ್ ಇರುವಂಥದ್ದು. ನಾನು ಇದನ್ನು ಎಕ್ಸ್ಪ್ಯಾಂಡ್ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ಆಸ್ಕ್ ಪ್ರೈಸನ್ನು ನೀವು ನೋಡ್ಬೋದು, ಇಲ್ಲಿ ಬೈ ಸೈಡಲ್ಲಿ ಇರುವಂಥದ್ದು. ಅದೇ ರೀತಿ ಮಾರ್ಕೆಟ್ ಡೆಪ್ತಲ್ಲಿ ಬಿಡ್ ಪ್ರೈಸ್ ಏನಿದೆ ಅದು ಇಲ್ಲಿ ನಿಮಗೆ ಸೆಲ್ ಕಡೆ ಇರುವಂಥದ್ದು. ಅಂದರೆ ನೀವು ಬೈ ಮಾಡಿದಾಗ ಸೆಲ್ಲರಿಂದ ಇದು ಬೈ ಆಗುತ್ತೆ. ಸೊ ಈ ರೀತಿಲಿ ಬೈ ಹಾಗೆ ಸೆಲ್ ಬಟನ್ ಇರುವಂಥದ್ದು. ಸೊ ನಾನೀಗ ಬೈ ಮೇಲೆ ಕ್ಲಿಕ್ ಮಾಡಿದೆ ಅಂತ ಇಟ್ಕೊಳ್ಳಿ. ಬೈ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲೊಂದು ಆರ್ಡರ್ ವಿಂಡೋ ಬಂತು. ಬಟ್ ನೀವು ಕೇಳ್ಬೋದು, ಆಗ ನಾನು ಒಂದು ಕ್ಲಿಕ್ಕಲ್ಲೇ ಟ್ರೇಡ್ ಮಾಡ್ಬೋದು ಅಂತ ಹೇಳಿದೆ ಅಂತ. ಬಟ್ ಇಲ್ಲಿ ಆರ್ಡರ್ ವಿಂಡೋನೇ ಬಂತು. ಸೇಮ್ ಪ್ರೋಸೆಸ್ಸನ್ನೇ ನಾವು ಮಾಡಬೇಕು. ಇಲ್ಲಿ ಕ್ವಾಂಟಿಟಿಯನ್ನು ಎಂಟ್ರಿ ಮಾಡಬೇಕು, ಪ್ರೈಸನ್ನು ಎಂಟ್ರಿ ಮಾಡಬೇಕು, ಇಲ್ಲೇನು ಚೇಂಜಸ್ ಆಯಿತು ಅಂತ. ಬಟ್ ನಿಮಗೆ ಒಂದು ಕ್ಲಿಕ್ಕಲ್ಲಿ ಆರ್ಡರ್ನ ಎಂಟ್ರಿ ಮಾಡಬೇಕು ಅಂತ ಹೇಳಿದರೆ ನೀವು ಇನ್ಸ್ಟೆಂಟ್ ಆರ್ಡರ್ ಏನಿದೆ ಅದನ್ನು ಅನೇಬಲ್ ಮಾಡಬೇಕು. ಸೊ ನಾನೀಗ ಕ್ಯಾನ್ಸಲ್ ಕೊಡ್ತೀನಿ. ಇಲ್ಲಿ ನೀವು ಪ್ರೈಸ್ ಕಡೆ ಬಂದಾಗ ಇಲ್ಲಿ ಎಂಡಲ್ಲಿ ಪ್ರೈಸ್ ಏನು ಡಿಸ್ಪ್ಲೇ ಆಗುತ್ತೆ, ಅಲ್ಲಿ ಪ್ಲಸ್ ಎನ್ನುವಂಥ ಒಂದು ಬಟನ್ ತೋರ್ತಾ ಇದೆ. ಇದರ ಮೇಲೆ ನೀವೀಗ ಕ್ಲಿಕ್ ಮಾಡಿ. ಇಲ್ಲಿ ಟ್ರೇಡಿಂಗ್ ಸೆಟ್ಟಿಂಗ್ ಎನ್ನುವಂಥ ಒಂದು ಸೆಟ್ಟಿಂಗ್ ತೋರ್ತಾ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬಂದಾಗ ಸೆಟ್ಟಿಂಗ್ ಇರುವಂಥದ್ದು ಜನರಲ್ ಸೆಟ್ಟಿಂಗಲ್ಲಿ Buy Sell ಬಟನ್ ಅಂತ ಇದೆ. ಅದೇ ರೀತಿ ಇನ್ಸ್ಟೆಂಟ್ ಆರ್ಡರ್ ಪ್ಲೇಸ್ಮೆಂಟ್ ಎನ್ನುವಂಥ ಒಂದು ಬಟನ್ ಇದೆ. ಇದರ ಮೇಲೆ ನೀವೀಗ ಕ್ಲಿಕ್ ಮಾಡಿ. ಸೊ ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ Buy Sell ಮಧ್ಯೆ ಒಂದಷ್ಟು ಚೇಂಜಸ್ ಆಗುತ್ತೆ, ನೀವು ನೋಟಿಸ್ ಮಾಡ್ತಾ ಇರಿ. ಸೊ ನಾನೀಗ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೋಟಿಸ್ ಆಯಿತು, ಇಲ್ಲಿ ಅಮೌಂಟ್ ಅಂತ ಒಂದು ಬಂದಿದೆ. ಸೊ ಇದು ಕ್ವಾಂಟಿಟಿ. ಸೊ ಇದು ಏನಾಗುತ್ತೆ, ಇಲ್ಲಿ ನಾವು ಕ್ವಾಂಟಿಟಿಯನ್ನು ಆ್ಯಡ್ ಮಾಡಬೇಕಾಗತ್ತೆ. ಬೈ ಡಿಫಾಲ್ಟ್ ಸ್ಟಾಕ್ ಇಲ್ಲಿ ಒಂದಿದೆ. ಸೊ ನಾನು ಇದನ್ನು 500 ಇಟ್ಕೊಳ್ಬೋದು, 5 ಇಟ್ಕೊಳ್ಬೋದು, ಹಾಗೆ ಎಷ್ಟು ಕೂಡ ನಾನಿಲ್ಲಿ ಚೇಂಜಸ್ ಮಾಡಿ ಇಟ್ಕೊಳ್ಬೋದು, 1 ಇಟ್ಕೊಳ್ಬೋದು. ಸೊ ನಾನೀಗ ಇದನ್ನು 1 ಸೆಟ್ ಮಾಡಿರ್ತೀನಿ. ನಾವು ಎಷ್ಟು ಸೆಟ್ ಮಾಡಿರ್ತೀವೋ ಅಷ್ಟಕ್ಕೆ ಸೆಟ್ ಆಗುತ್ತೆ. ಸ್ಟಾಕ್ಗೆ 1 ಇದೆ. ಅದೇ ರೀತಿ ನಾವು ಆಪ್ಷನನ್ನು ಟ್ರೇಡ್ ಮಾಡ್ತೀವಿ ಅಂತೇಳಿ ಲಾಟ್ ಸೈಜಲ್ಲಿ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಸೊ ಇದು ಇನ್ಸ್ಟೆಂಟ್ ಆರ್ಡರ್ ಪ್ಲೇಸ್ ಮಾಡಬೇಕು ಅಂತೇಳಿ ಇದು ಬಂದಿರುತ್ತೆ. ಸೊ ನೀವು ಇದನ್ನು ಒಮ್ಮೆ ಸೆಟ್ ಮಾಡಿದರೆ ನೆಕ್ಸ್ಟ್ ನೀವು ಇಮಿಡಿಯೇಟ್ಲಾಗಿ ಬೈ ಅಥವಾ ಸೆಲ್ ಕ್ಲಿಕ್ ಮಾಡಿದಾಗ ಇನ್ಸ್ಟೆಂಟಾಗಿ ಆರ್ಡರ್ನ ಪ್ಲೇಸ್ ಮಾಡುತ್ತೆ, ಮಾರ್ಕೆಟ್ ಆರ್ಡರ್ ಪ್ಲೇಸ್ ಆಗುತ್ತೆ, ಯಾವುದೇ ಆರ್ಡರ್ ವಿಂಡೋ ಬರೋದಿಲ್ಲ. ಸೊ ಅದಕ್ಕೋಸ್ಕರ ನಾವು ಡಿಫಾಲ್ಟ್ ಕ್ವಾಂಟಿಟಿಯನ್ನು ಸೆಟ್ ಮಾಡಿಟ್ಟರೆ ನೆಕ್ಸ್ಟ್ ಟೈಮ್ ಅದೇ ಕ್ವಾಂಟಿಟಿಯಲ್ಲಿ ಅದು ಚೇಂಜಸ್ ಆಗುತ್ತೆ. ನೀವು ಚೇಂಜಸ್ ಮಾಡಬೇಕು ಅಂತೇಳಿ ಇಲ್ಲಿ ಕ್ಲಿಕ್ ಮಾಡಿ ಅದನ್ನು ಚೇಂಜಸ್ ಕೂಡ ಮಾಡ್ಕೊಳ್ಬೋದು. ಹಾಗೆ ಇಲ್ಲಿ ಬೇರೆ ಬೇರೆ ಸೆಟ್ಟಿಂಗ್ ಕೂಡ ಇರುವಂಥದ್ದು, ಪೊಸಿಷನ್ ತೋರ್ತಾ ಇರುವಂಥದ್ದು, ಪ್ರಾಫಿಟ್ ಆ್ಯಂಡ್ ಲಾಸ್, ಹಾಗೆ ಆರ್ಡರ್ಗಳು ತೋರಿಸ್ತಾ ಇರುವಂಥದ್ದು. ಸೊ ನನ್ನ ಆಲ್ರೆಡಿ ಒಂದು ಟ್ರೇಡ್ ಇದೆ, ಅದರಲ್ಲಿ ತೋರಿಸ್ತೀನಿ. ಸೊ ಇಲ್ಲಿ ಪೊಸಿಷನ್ ಬರ್ತಾ ಇದೆ, ನೀವು ನೋಡಿ. ಸೊ ಇದೊಂದು rule based option buying system. So ಇಲ್ಲಿ ಕರೆಂಟ್ಲಿ 3000 ರುಪೀಸ್ ಪ್ರಾಫಿಟ್ ಇದೆ. ಅದೇ ರೀತಿ ಎಷ್ಟು ಕ್ವಾಂಟಿಟಿಯನ್ನು ನಾನು ಮಾಡಿದ್ದೀನಿ ಅನ್ನೋದು ಕೂಡ ಇಲ್ಲಿ ಬರ್ತಾ ಇರುವಂಥದ್ದು. ಸೊ ಇದನ್ನು ಈ ರೀತಿ ಇಲ್ಲಿ ಸೆಟ್ಟಿಂಗಲ್ಲಿ ನೀವು ಇಟ್ಕೊಳ್ಬೋದು. ಈಗ ನಾನು ಇನ್ಸ್ಟೆಂಟ್ ಆರ್ಡರ್ನ ಮಾಡೋದಿಲ್ಲ.
ನೆಕ್ಸ್ಟ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಸೊ ಈ ರೀತಿ ಸೆಟ್ಟಿಂಗ್ ಮಾಡ್ಕೊಂಡಾಗ ನೀವು ಇಲ್ಲಿ ಆರ್ಡರನ್ನು ಪ್ಲೇಸ್ ಮಾಡ್ಬೋದು. ಅದೇ ರೀತಿ ಚಾರ್ಟ್ ಮುಖಾಂತರ ಕೂಡ ನಾವಿಲ್ಲಿ ಟ್ರೇಡಿಂಗನ್ನು ಮಾಡ್ಬೋದು. ಸೊ ಇಲ್ಲಿ ನೀವು ಸೈಡ್ಗೆ ಬಂದಾಗ ಇಲ್ಲಿ ಪ್ಲಸ್ ಏನೋ ಅಂತ ಬಟನ್ ತೋರ್ತದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಫಾರ್ ಎಕ್ಸಾಂಪಲ್ ನನಗೆ ಈ ಸ್ಟಾಕನ್ನು ಈಗ 381ಗೆ ಬೈ ಮಾಡಬೇಕಂತ ಇಟ್ಕೊಳ್ಳಿ. ಇಲ್ಲಿ ನಾನು 381 ಹತ್ರ ಬರ್ತೀನಿ. ಇಲ್ಲಿ ಪ್ಲಸ್ ಏನೋ ಅಂತ ಒಂದು ಸೈನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ನಾನೇನು ಮಾಡ್ತೀನಿ, ಬೈ 1 ಕೋಲ್ ಇಂಡಿಯಾ ಲಿಮಿಟ್ ಅಂತ ಇದೆ, ನೆಕ್ಸ್ಟ್ ಸೆಲ್ 1 ಕೋಲ್ ಇಂಡಿಯಾ ಅಂತಿದೆ, ಸೆಲ್ ಕೋಲ್ ಇಂಡಿಯಾ ಲಿಮಿಟ್ ಅಂತ ಇದೆ. ಸೊ ನನಗೆ ಬೈ ಮಾಡಬೇಕು. ನಾನೇನು ಮಾಡ್ತೀನಿ, ಬೈ 380.9 ಅಂತ 90 ಅಂತ ಇದೆ. ಸೊ ಬೈ ಅನ್ನು ಕ್ಲಿಕ್ ಮಾಡ್ತೀನಿ. ಈಗ ಆರ್ಡರ್ ವಿಂಡೋ ಬಂತು. ಯಾಕೆ ಬಂತು? ನಾನು ಇನ್ಸ್ಟೆಂಟ್ ಆರ್ಡರ್ ವಿಂಡೋವನ್ನು ಚೆಕ್ ಮಾಡಿಲ್ಲ. ಅದನ್ನು ಚೆಕ್ ಮಾಡಿದರೆ ಇಮಿಡಿಯೇಟ್ಲಿ ಮಾರ್ಕೆಟ್ ಪ್ರೈಸಲ್ಲಿ ಅದು ಬೈ ಆಗ್ತಾಯಿತ್ತು. ಸೊ ಈಗ ನಾನೇನು ಮಾಡ್ಬೋದು, ಇಲ್ಲಿ ಕ್ವಾಂಟಿಟಿಯನ್ನು ಎಂಟರ್ ಮಾಡ್ಬೋದು. ಪ್ರೈಸ್ ಆಲ್ರೆಡಿ ಇದು ತಗೊಂಡಿದೆ ಲಿಮಿಟ್ ಪ್ರೈಸ್, ನಾನು ಚೇಂಜಸ್ ಕೂಡ ಮಾಡ್ಕೊಳ್ಬೋದು. ನಾನೀಗ ಬೈ ಅಂತ ಕೊಟ್ಟೆ. ಬೈ ಅಂತ ಕೊಟ್ಟಾಗ ನೀವು ಇಲ್ಲಿ ನೋಡ್ಬೋದು, ಆರ್ಡ್ರ್ ನಾನು ಯಾವ ಪ್ರೈಸ್ಗೆ ಬೈ ಮಾಡಿದ್ದೀನಿ ಅಲ್ಲಿಗೆ ಒಂದು ಲೈನ್ ಬಂತು. ಇಲ್ಲಿ ಬೈ ಲಿಮಿಟ್ ಆರ್ಡರ್ ಪ್ಲೇಸ್ ಆಗಿರೋದು ಬಂತು, ಎಷ್ಟು ಕ್ವಾಂಟಿಟಿ ಅಂತ ಬಂತು. ನೆಕ್ಸ್ಟ್ ಪ್ರೈಸ್ ಈ ಲೆವೆಲ್ಗೆ ಬಂದಾಗ ಅದು ಬೈ ಆಗುತ್ತೆ. ಈ ಆರ್ಡರ್ ನನಗೀಗ ಮಾಡಿಫೈ ಮಾಡಬೇಕು ಅಂತ ಇಟ್ಕೊಳ್ಳಿ. ನನಗೆ ಇನ್ನೂ ಸ್ವಲ್ಪ ಲೋವರ್ ಲೆವೆಲಲ್ಲಿ ಬೈ ಮಾಡಬೇಕು ಅಂತಿದ್ದರೆ ನಾನು ಈ ಲೈನನ್ನು ಡ್ರ್ಯಾಗ್ ಮಾಡಿ ಕೆಳಗೆ ಹಾಕ್ತೀನಿ. ಇಲ್ಲಿ ಅಗೇನ್ ಒಂದು ಮಾಡಿಫಿಕೇಷನ್ ರಿಕ್ವೆಸ್ಟ್ನ ಆರ್ಡರ್ ವಿಂಡೋ ಬಂತು. ನಾನೀಗ ಮಾಡಿಫೈ ಕೊಟ್ಟೆ. ಇನ್ ಕೇಸ್ ಇದು ಇನ್ಸ್ಟೆಂಟ್ ಆರ್ಡರ್ ಕ್ಲಿಕ್ ಆಗಿದರೆ ಇಲ್ಲಿ ಆರ್ಡರ್ ವಿಂಡೋ ಬರೋದಿಲ್ಲ, ಇಮಿಡಿಯೇಟ್ಲಿ ಅದು ಮಾಡಿಫೈ ಆಗ್ತಾಯಿತ್ತು. ಸೊ ಹಾಗಾಗಿ ಇಲ್ಲಿ ನಾನು ಬೈ ಲಿಮಿಟ್ ಅಂತ ಬರುತ್ತೆ. ಸೊ ಬೈ ಆರ್ಡ್ರನ್ನು ಪ್ಲೇಸ್ ಮಾಡಿ ಇಟ್ಕೊಳ್ಬೋದು. ನೆಕ್ಸ್ಟ್ ನಾವು ಇದಕ್ಕೆ ಸ್ಟಾಪ್ ಲಾಸ್ ಆಗಿ ಟಾರ್ಗೆಟನ್ನು ಕೂಡ ಸೆಟ್ ಮಾಡ್ಕೊಳ್ಬೋದು. ಇಲ್ಲಿ ಆರ್ಡ್ರ್ ರಿವರ್ಸ್ ಕೂಡ ಮಾಡ್ಕೊಳ್ಬೋದು. ಮಾಡಿಫೈ ಆರ್ಡರ್ ಅಂತ ಇದೆ, ರಿವರ್ಸ್ ಅಂತ ಇದೆ. ಅದೇ ರೀತಿ ಆರ್ಡ್ರನ್ನು ಕ್ಯಾನ್ಸಲ್ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಎಕ್ಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದಾಗ ಕ್ಯಾನ್ಸಲ್ ಅಂತ ಕೊಡ್ತೀನಿ. ಸೊ ಆರ್ಡರ್ ಕ್ಯಾನ್ಸಲ್ ಆಯಿತು, ಪಾಪಪ್ ಬಂತು, ನಿಮಗೆ ಕ್ಯಾನ್ಸಲ್ ಆಯಿತು. ಅದೇ ರೀತಿ ನೀವು ಇಲ್ಲಿ ಸೆಟ್ಟಿಂಗಿಗೆ ಹೋದರೆ ಇಲ್ಲಿ ರಿವರ್ಸ್ ಬಟನ್ ಅಂತ ಇದೆ ನೋಡಿ. ರಿವರ್ಸ್ ಬಟನನ್ನು ಕ್ಲಿಕ್ ಮಾಡಿದರೆ ನಿಮಗೆ ನೆಕ್ಸ್ಟ್ ಅಲ್ಲಿಂದನೇ ಆ ಆರ್ಡ್ರನ್ನ ರಿವರ್ಸ್ ಮಾಡಲಿಕ್ಕೆ ಆಪ್ಷನ್ ಕೂಡ ಸಿಗುತ್ತೆ. ಬೈ ಆರ್ಡರ್ ಇದ್ದರೆ ಸೆಲ್ ಮಾಡಲಿಕ್ಕೆ, ಸೆಲ್ ಆರ್ಡರ್ ಇದ್ದರೆ ಬೈ ಮಾಡಲಿಕ್ಕೆ ಕೂಡ ಆಪ್ಷನ್ ಸಿಗುವಂಥದ್ದು. ಸೊ ನಾನೀಗೇನು ಮಾಡ್ತೀನಿ, ಇನ್ಸ್ಟೆಂಟ್ ಆರ್ಡ್ರನ್ನು ಪ್ಲೇಸ್ ಮಾಡ್ತೀನಿ. ಸೊ ಇಲ್ಲಿ ಕ್ಲಿಕ್ ಮಾಡ್ತೀನಿ ಇನ್ಸ್ಟೆಂಟ್ ಆರ್ಡರ್ಗೆ. ಡಿಫಾಲ್ಟ್ ಕ್ವಾಂಟಿಟಿಲಿ ಒಂದು ಬಂತು, ಅದನ್ನು ನಾನು ಚೇಂಜಸ್ ಮಾಡ್ಕೊಳ್ಬೋದು. ಸೊ ನಾನೀಗೇನು ಮಾಡ್ತೀನಿ, ಒಂದು ಕ್ವಾಂಟಿಟಿಯನ್ನು ಬೈ ಮಾಡ್ತೀನಿ. ನಾನೀಗ ಬೈ ಅಂತ ಕೊಟ್ಟೆ, ಆರ್ಡರ್ ಪ್ಲೇಸ್ ಆಯಿತು, ಇಮಿಡಿಯೇಟ್ಲಿ ಬಂತು. ನೀವು ಇಲ್ಲಿ ನೋಡ್ಬೋದು ಆರ್ಡರ್ ಪ್ಲೇಸ್ ಆಯಿತು. ಆಲ್ರೆಡಿ ನಾನು ಟೆಸ್ಟ್ ಮಾಡಲಿಕ್ಕೆ ಒಂದು ಆರ್ಡರ್ನ ಪ್ಲೇಸ್ ಮಾಡೋದ್ರಿಂದ ಇದು ಅವರೇಜ್ ಪ್ರೈಸನ್ನು ತಗೊಂಡು ಇಲ್ಲಿ ಡಿಸ್ಪ್ಲೇ ಮಾಡ್ತಾ ಇರುವಂಥದ್ದು. ಇಲ್ಲ ಅಂತೇಳಿ ಈ ಪ್ರೈಸ್ಗೆ ಎಂಟರ್ ಆದ ಪ್ರೈಸ್ ಇಲ್ಲಿ. ಸೊ ಯಾವ ಪ್ರೈಸ್ಗೆ ನೀವು ಬೈ ಮಾಡ್ತೀರಾ ಆ ಪ್ರೈಸ್ಗೆ ಅದು ಲೈನನ್ನು ಇಲ್ಲಿ ಡ್ರಾ ಮಾಡುತ್ತೆ, ಕ್ವಾಂಟಿಟಿಯನ್ನು ತೋರಿಸುತ್ತೆ. ಇಲ್ಲಿ ಒಂದು ಕ್ವಾಂಟಿಟಿ ಬರ್ತಾ ಇದೆ. ಅದೇ ರೀತಿ ನೀವು ಇಲ್ಲಿ ಆ್ಯರೋವನ್ನು ಏನು ನೋಡ್ತಾ ಇದ್ದೀರಿ, ಇದು ರಿವರ್ಸ್. ಸೊ ಇಲ್ಲಿಂದ ಪೊಸಿಷನನ್ನು ನೀವು ರಿವರ್ಸ್ ಮಾಡಬೇಕು ಅಂತಿದ್ರೆ, ಸೆಲ್ ಮಾಡಬೇಕು ಅಂತೇಳಿ ಇದನ್ನು ಕ್ಲಿಕ್ ಮಾಡಿದ್ರೆ ಅದು ಸೆಲ್ ಆಗುತ್ತೆ. ಸೊ ನನಗೀಗ ಸ್ಟಾಪ್ ಲಾಸನ್ನು ಪ್ಲೇಸ್ ಮಾಡಬೇಕು. ನಾನು 379ಗೆ ಸ್ಟಾಪ್ ಲಾಸನ್ನು ಪ್ಲೇಸ್ ಮಾಡಬೇಕು ಅಂತ ಇಟ್ಕೊಳ್ಳಿ. ಸೊ ಆಲ್ರೆಡಿ ಬೈ ಆಗಿದೆ, ಸ್ಟಾಪ್ ಲಾಸನ್ನು ಪ್ಲೇಸ್ ಮಾಡಬೇಕು. ನಾನೇನು ಮಾಡಬೇಕು, ಸೆಲ್ಲನ್ನು ಮಾಡಬೇಕು. ಸೊ ಇಲ್ಲಿ ಪ್ಲಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಸೆಲ್ ಕೋಲ್ ಇಂಡಿಯಾ 379 ಅಂತ ಇದೆ, ಸ್ಟಾಪ್ ಅಂತ ಇದೆ. ಇದು ಮಾರ್ಕೆಟ್ ಆರ್ಡರ್ನ ಪ್ಲೇಸ್ ಮಾಡುತ್ತೆ. ಅದೇ ರೀತಿ ಇಲ್ಲಿ ಇನ್ನೊಂದು ಲಿಮಿಟ್ ಅಂತ ಏನಿದೆ, ಇದು ಲಿಮಿಟ್ ಸ್ಟಾಪ್ ಲಾಸ್ ಆರ್ಡರ್ನ ಪ್ಲೇಸ್ ಮಾಡುತ್ತೆ. ನಾನು ಈ ಲಿಮಿಟ್ ಸ್ಟಾಪ್ ಲಾಸನ್ನು ಕೊಡ್ತೀನಿ. ಇಲ್ಲಿ ಇನ್ಸ್ಟೆಂಟ್ಲಿ ಪ್ಲೇಸ್ ಆಯಿತು. ಟ್ರಿಗರ್ ಪ್ರೈಸ್ ಹಾಗೆ ಪ್ರೈಸನ್ನು ತಗೊಂಡಿದ್ದು ಪ್ಲೇಸ್ ಆಗುತ್ತೆ.
ಇನ್ಸ್ಟೆಂಟ್ ಆರ್ಡರ್ ಇಲ್ಲ ಅಂತೇಳಿ ಆರ್ಡರ್ ವಿಂಡೋ ಬರುತ್ತೆ, ಅದರ ಮುಖಾಂತರ ನೀವು ಅಲ್ಲಿ ಮಾಡಿಫೈ ಮಾಡ್ಕೊಳ್ಬೋದು. ಆಲ್ರೆಡಿ ನಾನು ಇನ್ಸ್ಟೆಂಟ್ ಆರ್ಡರ್ ಮಾಡಿರೋದನ್ನ ಇಲ್ಲಿ ಪ್ಲೇಸ್ ಆಯಿತು. ಸೊ ಇದನ್ನು ನನಗೀಗ ಮಾಡಿಫೈ ಮಾಡಬೇಕು. ನಾನೇನು ಮಾಡ್ತೀನಿ, ಸ್ಟಾಪ್ ಲಾಸನ್ನು ಅಪ್ಸೈಡ್ ಶಿಫ್ಟ್ ಮಾಡಬೇಕು ಅಂತ ಇಟ್ಕೊಳ್ಳಿ. ನಾನು ಇದನ್ನು ಅಪ್ಸೈಡ್ ಡ್ರ್ಯಾಗ್ ಮಾಡ್ತೀನಿ. ನನಗೆ 380ಗೆ ಪ್ಲೇಸ್ ಆಗಬೇಕು. ನಾನು 380ಗೆ ಈ ಪ್ರೈಸ್ ಲೆವೆಲನ್ನು ಡ್ರ್ಯಾಗ್ ಮಾಡ್ತೀನಿ. 380 ಬಂತು, ಬಿಟ್ಟೆ. ಬಿಟ್ಟಾಗ ಆರ್ಡ್ರಲ್ಲಿ ಮಾಡಿಫೈ ಆಯಿತು. ಸೊ ಇನ್ಸ್ಟೆಂಟ್ ಆರ್ಡರ್ ಇಲ್ಲದಿದ್ದರೆ ನಿಮಗೆ ಇಲ್ಲಿ ಒಂದು ಆರ್ಡರ್ ವಿಂಡೋ ಬರ್ತಾ ಇತ್ತು. ಸೊ ಇನ್ಸ್ಟೆಂಟ್ ಆರ್ಡರ್ ಇರುವ ಕಾರಣ ಇಮಿಡಿಯೇಟ್ಲಿ ಅಲ್ಲಿ ಆರ್ಡರ್ ಮಾಡಿಫೈ ಆಗುತ್ತೆ, ಯಾವುದೋ ವಿಂಡೋವನ್ನು ಕ್ಲಿಕ್ ಮಾಡಬೇಕು ಅಂತಿಲ್ಲ. ಇದು ಯಾರಿಗೆ ಹೆಚ್ಚಾಗಿ ಹೆಲ್ಪ್ ಆಗುತ್ತೆ, ನಾವು ಆಪ್ಷನಲ್ಲಿ ಸ್ಕ್ಯಾಲ್ಪನ್ನು ಏನು ಮಾಡ್ತೀವಿ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಅವ್ರು ಏನು ಮಾಡ್ಬೋದು, ಇಮಿಡಿಯೇಟ್ಲಿ ಇಲ್ಲಿ ಡ್ರ್ಯಾಗ್ ಆ್ಯಂಡ್ ಡ್ರಾಪ್ ಮಾಡೋದ್ರ ಮೂಲಕ ಆರ್ಡರ್ನ ಮಾಡಿಫಿಕೇಷನ್ ಮಾಡ್ಬೋದು. ಸೊ ನನಗೆ ಈ ಆರ್ಡರ್ನ ಈಗ ಕ್ಯಾನ್ಸಲ್ ಮಾಡಬೇಕು ಅಂತ ಇಟ್ಕೊಳ್ಳಿ, ನಾನೀಗ ಕ್ಯಾನ್ಸಲ್ ಮಾಡ್ತೀನಿ. ಆರ್ಡರ್ ಕ್ಯಾನ್ಸಲ್ ಆಯಿತು, ಇಲ್ಲಿಂದ ಅದು ರಿಮೂವ್ ಆಯಿತು, ನೀವು ನೋಡ್ಬೋದು. ಅದೇ ರೀತಿ ನನಗೆ ಈಗ ಸ್ಟಾಪ್ ಲಾಸ್ ಆಯಿತು, ನನಗೆ ಟಾರ್ಗೆಟನ್ನು ಫಿಕ್ಸ್ ಮಾಡಬೇಕು. 384 ಹೋದಾಗ ನನಗೆ ಸೆಲ್ ಮಾಡಬೇಕು. ಇಲ್ಲೇನು ನಾನು ಮಾಡ್ತೀನಿ, ಪ್ಲಸ್ ಮೇಲೆ ಕ್ಲಿಕ್ ಮಾಡ್ತೀನಿ. 384 ಹತ್ರ ನಾನು ಮೌಸ್ ಕರ್ಸರನ್ನು ತೊಗೊಂಡು ಹೋಗ್ತೀನಿ, ಪ್ಲಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ನನಗೆ ಸ್ಟಾಪ್ ಲಾಸನ್ನು ಹಾಕಬೇಕು ಅಂತೇಳಿ ನಾನೇನು ಮಾಡಬೇಕು, ಇಲ್ಲಿ ಸೆಲ್ ಮಾಡಬೇಕು. ಸೊ ಸೆಲ್ ಲಿಮಿಟ್ ಆರ್ಡರ್ ಅಂತ ಬಂದಿದೆ ಇಲ್ಲಿ, ಆ ಲಿಮಿಟ್ ಆರ್ಡರ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸೊ ಒಂದು ಕ್ವಾಂಟಿಟಿಗೆ ಸೆಲ್ ಲಿಮಿಟ್ ಆರ್ಡರ್ ಹೋಯಿತು. ಸೊ ಮಾರ್ಕೆಟ್ ಇಲ್ಲಿಗೆ ಹೋದಾಗ ನನ್ನ ಆರ್ಡರ್ ಇಲ್ಲಿ ಎಕ್ಸಿಟ್ ಆಗುತ್ತೆ, ನನಗೆ ಟಾರ್ಗೆಟ್ ಆರ್ಡರ್ ಇಲ್ಲಿ ಎಕ್ಸಿಟ್ ಆಗುತ್ತೆ. ಈ ಪ್ರೈಸಲ್ಲಿ ನಾನು ಎಕ್ಸಿಟನ್ನು ಮಾಡ್ಕೊಳ್ಬೋದು. ಸೊ ಹೀಗೆ ಒನ್ ಕ್ಲಿಕ್ಕಲ್ಲಿ ನಾವೀಗ ಆರ್ಡ್ರನ್ನು ಇಲ್ಲಿ ಪ್ಲೇಸ್ ಮಾಡ್ಕೊಳ್ಬೋದು. ಸೊ ಈ ಆರ್ಡ್ರನ್ನು ನಾನೀಗ ಕ್ಯಾನ್ಸಲ್ ಮಾಡ್ತೀನಿ, ಕ್ಯಾನ್ಸಲ್ ಆಯಿತು. ಅದೇ ರೀತಿ ನಾನು ಸೆಟ್ಟಿಂಗ್ ಅಗೇನ್ ಇಲ್ಲಿ ಪ್ಲಸ್ ಕ್ಲಿಕ್ ಮಾಡಿ ಸೆಟ್ಟಿಂಗಿಗೆ ಹೋಗ್ತೀನಿ, ಇಲ್ಲಿ ಇನ್ಸ್ಟೆಂಟ್ ಆರ್ಡ್ರನ್ನು ರಿಮೂವ್ ಮಾಡ್ತೀನಿ. ಈಗ ನನಗೆ ಟಾರ್ಗೆಟನ್ನು ಪ್ಲೇಸ್ ಮಾಡಬೇಕು ಅಂತಿದ್ರೆ ಇಲ್ಲಿ ಪ್ಲಸ್ ಮಾಡ್ತೀನಿ, ಟಾರ್ಗೆಟನ್ನು ಆಡ್ತೀನಿ. ಈಗ ನೋಡಿ ಇಲ್ಲಿ ಆರ್ಡರ್ ವಿಂಡೋ ಬಂತು. ಯಾಕೆ ನಾನು ಇನ್ಸ್ಟೆಂಟ್ ಆರ್ಡರ್ನ ಅನ್ಚೆಕ್ ಮಾಡಿದ್ದೀನಿ. ನಾನು ಮ್ಯಾನುವಲಿ ಇಲ್ಲಿ ಪ್ರೈಸ್ ಅಥವಾ ಕ್ವಾಂಟಿಟಿನ ಚೇಂಜಸ್ ಮಾಡಿಕೊಂಡು ಆರ್ಡರನ್ನು ಪ್ಲೇಸ್ ಮಾಡ್ಬೋದು. ಸೊ ನಿಮಗೆ ಇಮಿಡಿಯೇಟ್ಲಿ ಆಗಬೇಕು ಅಂತ ಹೇಳಿದರೆ ನೀವು ಇನ್ಸ್ಟೆಂಟ್ ಆರ್ಡರನ್ನು ಇಟ್ಕೊಳ್ಬೇಕಾಗತ್ತೆ. ಬೈ ಡಿಫಾಲ್ಟ್ ಕ್ವಾಂಟಿಟಿಯಲ್ಲಿ ಇಲ್ಲಿ ಬಂದಿರುತ್ತೆ, ಅದನ್ನು ನೀವು ಚೇಂಜ್ ಮಾಡಿಕೊಂಡು ಇನ್ಸ್ಟೆಂಟಾಗಿ ಆರ್ಡ್ರನ್ನು ಪ್ಲೇಸ್ ಮಾಡ್ಬೋದು. ಅದೇ ರೀತಿ ಇಲ್ಲಿ ಪ್ಲಸ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಇಲ್ಲಿ ಅಲರ್ಟ್ ಅಂತ ಒಂದು ಬರುತ್ತೆ, ಆ್ಯಡ್ ಅಲರ್ಟ್ ಅಂತ. ಇದರ ಮುಖಾಂತರ ನೀವು ಅಲರ್ಟನ್ನು ಕೂಡ ಕ್ರಿಯೇಟ್ ಮಾಡ್ಕೊಳ್ಬೋದು. ಪ್ರೈಸ್ ಯಾವ ಲೆವೆಲ್ಗಿಂತ ಮೇಲೆ ಕೆಳಗೆ ಹೋದರೆ ಇಲ್ಲಿ greater than, equal to, lesser than ಎಲ್ಲ ಇದೆ. ಸೊ ಆ ಲೆವೆಲ್ಗೆ ಹೋದಾಗ ನಿಮಗೆ ಏನೊಂದು ಅಲರ್ಟ್ ಬೇಕು ಅಂತಿದ್ರೆ ಅಲರ್ಟನ್ನು ಕೂಡ ಇಲ್ಲಿ ಕ್ರಿಯೇಟ್ ಮಾಡ್ಕೊಳ್ಬೋದು. ನಾವು ಚಾರ್ಟಲ್ಲೇ ನೋಡ್ಬೋದು ನಮಗೆ ಎಷ್ಟು ಪ್ರಾಫಿಟ್ ಆಗ್ತಾಯಿದೆ, ಎಷ್ಟು ಲಾಸ್ ಆಗ್ತಿದೆ ಇಲ್ಲಿ ತೋರಿಸ್ತಾ ಹೋಗುತ್ತೆ. ಇದನ್ನು ಕ್ಲೋಸ್ ಮಾಡಬೇಕು. ಈಗ ನನಗೆ ಈ ಪೊಸಿಷನನ್ನು ಕ್ಲೋಸ್ ಮಾಡಬೇಕು ಅಂತಿದೆ. ಇಲ್ಲಿ ಎಕ್ಸ್ ಮಾರ್ಕ್ ಇದೆ, ಎಕ್ಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ಆರ್ಡರ್ ವಿಂಡೋ ಬಂತು. ಸೊ ಇನ್ಸ್ಟೆಂಟ್ ಆರ್ಡರ್ ಇದ್ದರೆ ಇಮಿಡಿಯೇಟ್ಲಿ ಇದು ಕ್ಲೋಸ್ ಆಗ್ತಿತ್ತು. ನಾನು ಇನ್ಸ್ಟೆಂಟ್ ಆರ್ಡರನ್ನು ಅನೇಬಲ್ ಮಾಡಿ ತೋರಿಸ್ತೀನಿ. ಸೆಟ್ಟಿಂಗ್ ಹೋಗ್ತೀನಿ, ಇನ್ಸ್ಟೆಂಟ್ ಆರ್ಡರ್ ಪ್ಲೇಸ್ ಮಾಡ್ತೀನಿ, ಓಕೆ ಕೊಡ್ತೀನಿ. ಈಗ ನಾನು ಈ ಪೊಸಿಷನನ್ನು ಕ್ಲೋಸ್ ಮಾಡಬೇಕು ಅಂತಿದ್ರೆ ಈ ಎಕ್ಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ತೀನಿ, ನನ್ನ ಆರ್ಡರ್ ಇಲ್ಲಿ ಕ್ಲೋಸ್ ಆಯಿತು. ಅದೇ ರೀತಿ ಆ್ಯರೋ ಮಾರ್ಕ್ ಇಲ್ಲಿ ಬಂದಿರುತ್ತೆ ನೋಡಿ, ಇಲ್ಲೊಂದು ಬ್ಲೂ ಆ್ಯರೋ ಇದೆ, ಅದ್ರ ಮೇಲೆ ಹರ್ ಮಾಡಿದರೆ ನಿಮಗೆ ಯಾವ ಪ್ರೈಸ್ಗೆ ಬೈ ಆದದ್ದು ಗೊತ್ತಾಗುತ್ತೆ. ನೆಕ್ಸ್ಟ್ ಇಲ್ಲಿ ರೆಡ್ ಆ್ಯರೋ ಇದೆ, ಅದು ಯಾವ ಪ್ರೈಸ್ಗೆ ನೀವು ಎಕ್ಸಿಟ್ ಆದದ್ದು ಅನ್ನೋದನ್ನು ಅದು ತೋರಿಸುತ್ತೆ. ಸೊ ಇನ್ಸ್ಟೆಂಟ್ ಆರ್ಡರ್ ಮುಖಾಂತರ ನೀವು ಇಮಿಡಿಯೇಟ್ಲಿ ಒನ್ ಕ್ಲಿಕ್ ಮುಖಾಂತರ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಬೋದು. ಸೊ ತುಂಬ ಯಾರಿಗೆ ಹೆಲ್ಪ್ ಆಗುತ್ತೆ? ಆಪ್ಷನನ್ನು ಯಾರು ಟ್ರೇಡ್ ಮಾಡ್ತಾರೆ ಅವರಿಗೆ ಹೆಲ್ಪ್ ಆಗುತ್ತೆ. ಇಮಿಡಿಯೇಟ್ಲಿ ಸ್ಕ್ಯಾಲ್ಪ್ ಮಾಡಬೇಕು ಎನ್ನುವರಿಗೆ ಅದು ಹೆಲ್ಪ್ ಆಗುತ್ತೆ. ಸೊ ತುಂಬ ಒಳ್ಳೆ ಫೀಚರ್ ಅಂತ ಹೇಳ್ಬೋದು. ಸೊ ಈ ಫೀಚರನ್ನು ನೀವು ಯೂಸ್ ಮಾಡಬೇಕು ಅಂತೇಳಿ ನಿಮ್ಮ ಹತ್ರ Zerodhaದಲ್ಲಿ ಟ್ರೇಡಿಂಗ್ ಅಕೌಂಟ್ ಇರಬೇಕಾಗುತ್ತೆ. Zerodhaದಲ್ಲಿ ಟ್ರೇಡಿಂಗ್ ಅಕೌಂಟನ್ನು ಓಪನ್ ಮಾಡಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ. ಆ ಲಿಂಕನ್ನು ಉಪಯೋಗಿಸ್ಕೊಂಡು ಅಕೌಂಟನ್ನು ಓಪನ್ ಮಾಡ್ಕೊಳ್ಬೋದು. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಕೂಡ ಮಾಡ್ಬೋದು. ವಾಟ್ಸಪ್ ನಂಬರ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಇದೆ. ಸೊ ಈ ಫೀಚರ್ ಮುಖಾಂತರ ಕ್ವಿಕ್ಕಾಗಿ ಒನ್ ಕ್ಲಿಕ್ಕಲ್ಲಿ ಚಾರ್ಟ್ ಮುಖಾಂತರ ಟ್ರೇಡಿಂಗನ್ನು ಮಾಡ್ಬೋದು. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.